ನಮಸ್ಕಾರ ಎಲ್ಲ ಮಾಧ್ಯಮದ ಮಿತ್ರರಿಗೆ ಹಾಗೂ ಸಮಸ್ತ ನಾಡಿನ ಜನರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಮೊತ್ತ ಮೊದಲನೇದಾಗಿ ಕೋರಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಪತ್ರಿಕಾ ಭವನದಲ್ಲಿ ವಿಶೇಷವಾಗಿ ನಾವು ಬಂದಿದ್ದು ಏನು ಉದ್ದೇಶಪ್ಪ ಅಂತಂದರೆ, ಈಗೇನು ಇವತ್ತು ಮಳೆ ಹೆಚ್ಚಾಗೋದ್ರಿಂದ ಮತ್ತು ಉಜನಿ ಡ್ಯಾಮ್ನಿಂದ ನೀರು ಸುಮಾರು 4 ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಬಿಟ್ಟೋದ್ರಿಂದ ಏನು ಗ್ರಾಮಗಳು ಮುಳುಗೋಗಿದೆ, ಜಾನುವಾರುಗಳು ತೀರ್ಕೊಂಡೋಗಿದ್ದಾವೆ, ಭಾಳಷ್ಟು ಜನ ಪ್ರಾಣಿಗಳು ಪ್ರಾಣ ಬಿಟ್ಟು ಒಳ ಹೋಗಿದ್ದಾರೆ. ಇಂಥವೆಲ್ಲ ವಿಷಯಗಳನ್ನು ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಏನು ವೈಮಾನಿಕ ಸರ್ವೆ ಮಾಡಿ ಏನು ಘೋಷಣೆ ಮಾಡೋಗಿದ್ರು, ಹಣ ಶೀಘ್ರದಲ್ಲೇ ಸೆಂಟ್ರಲ್ ಆ್ಯಂಡ್ ಸ್ಟೇಟ್ ಎರಡೂ ಸೇರಿಸಿ ನಾವು ಅತಿ ಶೀಘ್ರದಲ್ಲೇ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಏನು ಮಾತನ್ನು ಕೊಟ್ಟಿದ್ದರು. ಅವರು ಕೊಟ್ಟ ಮಾತಿಗೆ ಇವತ್ತು ತಪ್ಪಿದ್ದಾರೆ. ನಾಳೆ ದೀಪಾವಳಿ ಹಬ್ಬ ಆರಂಭ ಆಗ್ತಾ ಇದೆ. ಇಲ್ಲಿವರೆಗೂ ಕೂಡ ಯಾರ ಅಕೌಂಟಿಗೂ ಕೂಡ ಒಂದು ನಯ ಪೈಸೆ ಅನುದಾನವನ್ನು ಕೂಡ ಬಂದಿಲ್ಲ. ಈ ವಿಚಾರಗಳನ್ನು ಇವತ್ತು ಇಷ್ಟು ನಿರ್ಲಕ್ಷ್ಯತೆಯಿಂದ ರೈತರ ಕಡೆ ನೋಡ್ತಾರೆ ಅಂತಂದ್ರೆ ಈ ಸರ್ಕಾರ ಯಾವ ಮಟ್ಟಿಗೆ ಇದೆ ಎಂಬುದು ಆಲೋಚನೆ ಇವತ್ತು ಜನರು ಮಾಡಬೇಕಾಗಿದೆ. ಅದು ಬಿಟ್ಟು ಬೇರೆ ಬೇರೆ ವಿಷಯಗಳ ಬಗ್ಗೆ SIT ತನಿಖೆ ಆಗಿರ್ಬೋದು, ಇವತ್ತು RSS ವಿಚಾರ ಆಗಿರ್ಬೋದು, ಇವೆಲ್ಲ ಒಂದು ಮಾಧ್ಯಮದಲ್ಲಿ ಹೆಚ್ಚಿನ ರೂಪದಲ್ಲಿ ಅವರು ಸೃಷ್ಟಿ ಮಾಡಿ ಜನರ ಮನಸ್ಥಿತಿ ಜೊತೆ ಚೆಲ್ಲಾಟ ಆಡಿ, ಅದು ರೈತರ ಜೊತೆ ವಿಶೇಷವಾಗಿ ಚೆಲ್ಲಾಟ ಆಡಿ ಎಲ್ಲೋ ಒಂದು ಕಡೆ ಡೈವರ್ಟ್ ವಿಷಯಗಳನ್ನ ಡೈವರ್ಟ್ ಮಾಡೋಂಥ ಕೆಲಸ ಈ ರಾಜ್ಯ ಸರ್ಕಾರ ಇಲ್ಲಿ ಮಾಡ್ತಾ ಇದೆ ಅಂತ ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಇವತ್ತು ನೋಡಿ, ಪಾಪ ಮೊನ್ನೆ ಮಲ್ಖೇಡ್ ಗ್ರಾಮದಲ್ಲಿ ಒಂದು ಮಹಿಳೆ ಇವತ್ತು ಸರಿಯಾದ ರೂಪದಲ್ಲಿ ಹಣನೂ ಕೂಡ ಸರ್ಕಾರ ಕೊಡೋಕ್ಕಾಗಿಲ್ಲ ಅಂದಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡು ನೇಣಿಗೆ ಶರಣಾದರು. ನೇಣಿಗೆ ಶರಣಾದರೂ ಕೂಡ ಇವತ್ತು ಯಾರೂ ಒಬ್ಬರು ಕೂಡ, ಒಬ್ಬ ಮಂತ್ರಿ ಆಗಲಿ, ಶಾಸಕರಾಗಲಿ, ಇವತ್ತು ಅಧಿಕಾರಿಗಳಾಗಲಿ, ಅವ್ರ ಮನೆಗೆ ಹೋಗಿ ಶಾಂತತನ ಹೇಳಂತ ಕೆಲಸ ಇವತ್ತು ಯಾರೂ ಕೂಡ ಮಾಡೋಕ್ಕಾಗಿಲ್ಲ. ಇವೆಲ್ಲ ವಿಚಾರಗಳು ನೋಡಿದಾಗ ನಾವು ಯಾವ ಒಂದು ದೇಶದಲ್ಲಿದ್ದೀವಿ, ಇವತ್ತು ಪ್ರಜಾಪ್ರಭುತ್ವದ ಒಂದು ಸಂವಿಧಾನದ ಬಗ್ಗೆ ಅಡಿಯಲ್ಲಿ ಮಾತಾಡೋಂಥವ್ರು ನಾವು ನಮ್ಮ ನೈತಿಕತೆಗಳನ್ನು ನಾವು ಮರ್ತಿದ್ದೀವಿ ಎಂಬುದೊಂದು ಪ್ರಶ್ನೆ ಇವತ್ತು ಕಾಣ್ತಾ ಇದೆ. ಇವತ್ತು ನೋಡಿ, ನೀವು ಮೊನ್ನೆ ಅವಾಗ ಲಾಸ್ಟ್ ಟೈಮ್ನು ಕೂಡ ನೆಟೆ ರೋಗದಿಂದ ತೊಗರಿ ಹಾಳಾದಾಗನೂ ಕೂಡ ಧರಣಿ ಮಾಡಿದಂಥ ರೈತರ ಜೊತೆ ನಮ್ಮ ಜನತಾದಳ ಪಕ್ಷನೂ ಕೂಡ ಜೊತೆಗೂಡಿ ನಾವು ಏನು ಧರಣಿ ಮಾಡಿದ್ದೀವಿ, ಆ ಒಂದು ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳು ಬಂದು ಇದೇ ಥರ ಆಶ್ವಾಸನ ಕೊಟ್ಟಿದ್ರು. 672 ಕೋಟಿ ಬೆಳೆ ವಿಮೆ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಮಾತನ್ನ ಕೊಟ್ಟು ಹೋಗಿದ್ದಂಥ ಮುಖ್ಯಮಂತ್ರಿ ಮಾತಿಗೆ ತಪ್ಪಿದ್ದಾರೆ. ಆವಾಗ ಕೇವಲ 50% ಮಾತ್ರ ಹಣವನ್ನು ಕೊಟ್ಟಿದ್ದಾರೆ. ಮಿಕ್ಕಿದ 50% ಹಣವನ್ನು ಬಿಡುಗಡೆ ಮಾಡಬೇಕಾದ್ರೆ ಅದಕ್ಕೆ ವೈಜ್ಞಾನಿಕವಾಗಿ ತೊಂದರೆಗಳಿವೆ, ಅದರ ಬಗ್ಗೆ ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ ಅಂತೇಳಿ ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ. ಇವೆಲ್ಲ ವಿಚಾರಗಳು ಗಮನದಲ್ಲಿಟ್ಟರೆ ರೈತರಿಗೆ ಸಂಪೂರ್ಣವಾಗಿ ನೀವು ನೋಡ್ಕೊಳ್ಳೋ ರೀತಿನೇ ಇದೇನಾ?
ಕಾಂಗ್ರೆಸ್ ಪಕ್ಷದ ಶಿಸ್ತುನೇ ಇದೇನಾ? ಇಲ್ಲಿ ನಿಮ್ಮನ್ನ ಅಧಿಕಾರಿಗೆ ಕೊಟ್ಟಿದ್ದಾರೆ ಜನ ಅಂತಂದ್ರೆ ನೀವು ಈ ತರ ರೈತರ ಜೊತೆ ನೋಡ್ಕೋತೀರ ಅಂತೇಳಿ ಇವತ್ತು ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಇವತ್ತು ಯಾವ ಸಾಲ ಮನ್ನಾ ಮಾಡಿಲ್ಲ, ಇವತ್ತು ಯಾವುದೇ ಒಂದು ಹಣನೂ ಕೂಡ ಬಂದಿಲ್ಲ. ಇಲ್ಲಿ ಹಸಿ ಬರಗಾಲ ಅಂತ ಘೋಷಣೆ ಮಾಡ್ರಿ ಅಂತೇಳಿ ಹೇಳಿದೀವಿ, ಅದನ್ನು ಕೂಡ ನೀವು ಮಾಡೋಕ್ಕಾಗಿಲ್ಲ. ಅಂದಮೇಲೆ ಸರ್ಕಾರ ಖಂಡಿತವಾಗಿ ರೈತ ವಿರೋಧಿಯಾಗಿದೆ. ಇವತ್ತು ಅವರು ಆಡಳಿತ ವಿಫಲವಾಗಿದೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಒಪ್ಕೊಂಡ್ಬಿಡಿ, ರೈತರ ಹಣ ನಿಮ್ಗೆ ಕೊಡೋಕ್ಕಾಗಲ್ಲ, ಇವತ್ತು ಪರಿಹಾರ ಕೊಡೋಕ್ಕಾಗಲ್ಲ ಅಂದ್ರೆ ನಮ್ಮ ಹತ್ರ ಖಜಾನೆಯಲ್ಲಿ ಇವತ್ತು ಗ್ಯಾರಂಟಿ ಮುಖಾಂತರ ಕೊಟ್ಟಿದ್ದಕ್ಕಾಗಿ ನಮ್ಮ ಹತ್ರ ಹಣ ಇಲ್ಲ ಅಂತೇಳಿ ಒಂದು ಮಾತು ಹೇಳಿ ಸುಮ್ಮನೆ ಇವತ್ತು ರೈತರಿಗೆ ಖುಷಿ ಪಡಿಸೋಂಥ ಕೆಲಸ ಮಾಡಬೇಕಾಗಿದೆ. ಇದು ದೊಡ್ಡ ಹಬ್ಬ, ದೀಪಾವಳಿ ಹಬ್ಬ ಅಂದ್ರೆ ನಮ್ಮ ದೇಶದಲ್ಲಿ ದೊಡ್ಡ ಹಬ್ಬ. ಇಂಥ ಒಂದು ಹಬ್ಬದಲ್ಲಿ ಇವತ್ತು ರೈತರ ಜೇಬಲ್ಲಿ ಒಂದು ಪೈಸೆ ಕಾಸು ಕೂಡ ಇಲ್ಲ. ಇವತ್ತು ಅವರು ಅನುದಾನವನ್ನು ಬಿಡುಗಡೆ ಮಾಡಿದ್ದೇ ಆದರೆ ಇವತ್ತು ಎಲ್ಲೋ ಒಂದು ಕಡೆ ಶಾಂತತನ ಹೇಳಿ ಅವ್ರ ಮನೆಯನ್ನು ಸುಧಾರಿಸ್ಕೊಂಡು ಬಟ್ಟೆ ಹೊರ ಮಾಡಿ ಹಬ್ಬದ ಒಂದು ವಾತಾವರಣ ನಿರ್ಮಾಣ ಆಗ್ತಿತ್ತು ರೈತರ ಒಂದು ಮನೆಯಲ್ಲಿ. ಅದೇ ನೋಡಿ ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರ ಇವತ್ತು 31,600 ಕೋಟಿ ಚಿಲ್ಲರೆ ಈಗಾಗಲೇ ಬಿಡುಗಡೆ ಮಾಡಾಗಿದೆ. ಇದೇ ಏನು ಮಳೆಯಿಂದ ತತ್ತರಿಸುವಂತ ಜನರಿಗೆ ಇವತ್ತು ಒಂದು ಶಾಂತತನ ಹೇಳೋದ್ರಲ್ಲಿ ಇವತ್ತು ಅವರು ಯಶಸ್ವಿಯಾಗಿದ್ದಾರೆ. ನಮ್ಮ ಪಕ್ಕದ ರಾಜ್ಯ ಯಶಸ್ವಿ ಆಗ್ತದೆ, ನಿಮಗೇನಾಗಿದೆ ಅಂತ ಪ್ರಶ್ನೆ ಇವತ್ತು ರೈತಾತ್ಮೀಯ ಮಿತ್ರರು ನಾವು ಏನು 6ನೇ ತಾರೀಕು ನಾವು ಪ್ರತಿಭಟನೆ ಮಾಡ್ಬೇಕಂತ ನಾವೇನು ಪ್ರೆಸ್ ಮೀಟ್ ಮಾಡಿದೀವಿ, ತಮ್ಮ ಮುಖಾಂತರ ಹೇಳಿದೀವಿ. ಮುಖ್ಯಮಂತ್ರಿಗಳೇ ಬಂದು ಹೇಳಿದಾರಪ್ಪ ಅಂದಮೇಲೆ ಎಲ್ಲ ರೈತರು ಸ್ವಲ್ಪ ತಾಳೆ, ನೀವು ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಟ್ಟಿಲ್ಲ ಅಂದ್ರೆ ನೀವು ಹೋರಾಟ ಮಾಡಿ ಅಂತ ಎಲ್ಲ ರೈತರು ಹೇಳಿದಾಗ ನಾವು ಆಯ್ತು ಅಂತೇಳಿ ನಾವು ನಮ್ಮ ಹೋರಾಟವನ್ನು ಮುಂದೆ ಹಾಕಿದ್ವಿ. ಆದ್ರೆ ಈಗ ಖಂಡಿತವಾಗಿ ನಾವು ಅದು ಮಾಡಿದ್ದು ಯಾಕೋ ತಪ್ಪಾಗಿದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ನಾವು ಬರುವ 23ನೇ ತಾರೀಕು ದೊಡ್ಡ ಮಟ್ಟದ ರೈತರಿಗೆ ಏನೇನು ಅನ್ಯಾಯ ಆಗ್ತಾ ಇದೆ ಇವತ್ತು ನೋಡ್ರಿ. ಮಹಾರಾಷ್ಟ್ರ ಸರ್ಕಾರ 27,000 ಚಿಲ್ಲರೆ ಪ್ರತಿ ಹೆಕ್ಟರ್ ಕೊಡ್ತಾ ಇದ್ದಾರೆ, ನಮ್ಮಲ್ಲಿ ಕೇವಲ 17,000 ಚಿಲ್ಲರೆ, ಅದು ಸೆಂಟ್ರಲ್ ಅಂಡ್ ಸ್ಟೇಟ್. ಇದನ್ನ ಕೂಡ ಇವತ್ತು ಬದಲಾವಣೆ ಮಾಡಬೇಕು. ಯಾವ ಬೇರೆ ರಾಜ್ಯಗಳಲ್ಲಿ ಇವತ್ತು ರೈತರಿಗೆ ಏನು ಅನುದಾನವನ್ನು ಕೊಡೋದ್ರ ಮುಖಾಂತರ ಇವತ್ತು ಯಶಸ್ವಿ ಆಗ್ತಾ ಇದ್ದಾರೆ, ಅದನ್ನಾದ್ರೂ ಕೂಡ ಗಮನ ಹರಿಸಿ ಅವ್ರು ಕೊಟ್ಟಷ್ಟಾದ್ರೂ ತಾವು ಕೊಡೋಂಥ ಪ್ರಯತ್ನ ಇವತ್ತು ರೈತರಿಗೆ ಮಾಡ್ಬೇಕು. ಯಾಕಂದ್ರೆ ರೈತರು ಇವತ್ತು ನಮ್ಮ ದೇಶದ ಬೆನ್ನೆಲುಬು. ಅದಕ್ಕೆ ಇದು ಕಾಂಗ್ರೆಸ್ ಸರ್ಕಾರ ಬಹುತೇಕ ಇದನ್ನ ಮರ್ತಿದೆ ಅಂತೇಳಿ ಎಲ್ಲೋ ಕಾಣ್ತಾ ಇದೆ. ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ತಾವು ಹೋಗಲ್ಲ, ಜಾನುವಾರುಗಳು ತಿರ್ಕೊಂಡು ಅಂತ ಸ್ಥಳಕ್ಕೆ ತಾವು ಹೋಗಲ್ಲ, ಬರ ಏನು ಮುಳುಗಡೆ ಆದಂತ ಗ್ರಾಮಗಳಿಗೂ ಕೂಡ ತಾವು ಹೋಗೋದಿಲ್ಲ. ಅಂದ್ರೆ ಯಾವ ಮಟ್ಟಿಗೆ ನೀವು ಅಧಿಕಾರವನ್ನ ನಡೆಸ್ತಾ ಇದ್ದೀರ ಅಂತೇಳಿ ಸ್ವಲ್ಪ ಆತ್ಮಲೋಕನ ತಾವೇ ಮಾಡ್ಕೋಬೇಕಂತೇಳಿ ನನ್ನ ಒಂದು ಆಗ್ರಹ ಇದೆ. ಇವತ್ತು ದಯಮಾಡಿ ಈ ಕಲಬುರಗಿ ಜಿಲ್ಲೆ ಅಲ್ಲಿ ಇವತ್ತು ಸುಮಾರು ಎಲ್ಲ ಒಂದು ಇವತ್ತು ಇಲ್ಲಿ ನಮ್ಮಲ್ಲೇನು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬಂದು ಇಲ್ಲಿ ಕೆಲಸ ಮಾಡಿದ್ದು ಇವತ್ತು ಯಾರು ಕಾರ್ಮಿಕರುಗಳು ಕಡಿಮೆ ಇದ್ದಾರೆ. ಇದ್ದಂಥ ಸಿಮೆಂಟ್ ಕಾರ್ಖಾನೆಗಳು ಕೆಲವು ಇದಾವೆ, ಅಲ್ಲಿ 80% ಹೊರಗಡೆಯಿಂದ ರಾಜ್ಯದಿಂದ ಬಂದಂಥ ಜನನೇ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸ್ಥಳೀಯರಿಗೆ ಇಲ್ಲಿ ಉದ್ಯೋಗನೂ ಕೂಡ ಇಲ್ಲ, ಒಂದು ಸರ್ಕಾರಿಯ ಕಾರ್ಖಾನೆನೂ ಕೂಡ ಇಲ್ಲಿವರೆಗೆ ಒಂದೂ ಕೂಡ ಇಲ್ಲ. ಇದ್ದಂಥ ಕಾರ್ಖಾನೆಗಳು ಎಲ್ಲ ಮುಚ್ಚಳ ಆಗಿದೆ.
ಯಾರು ಇದಕ್ಕೆ ಹೊಣೆಗಾರರು ಅಂತಂದ್ರೆ ಇದೇ ಕಾಂಗ್ರೆಸ್ ಸರ್ಕಾರ. ಅವರ ಒಂದು ಸರ್ಕಾರದ ಅವಧಿಯಲ್ಲೇ MSK mill ಆಗಿರ್ಬೋದು, CCI Kurukunta factory ಆಗಿರ್ಬೋದು, ಇವತ್ತು ಶಾಬಾದಿನ ಅನೇಕ ಕಾರ್ಖಾನೆಗಳಾಗಿರ್ಬೋದು, ಸರ್ಕಾರಿ ಕಾರ್ಖಾನೆಗಳು ಮುಚ್ಚಳ ಆಗಿದ್ರಿಂದ ನಮ್ಮ ಜನರಿಗೆ ಇವತ್ತು ಇಲ್ಲಿ ಎಲ್ಲಿ ಯಾವುದೇ ರೀತಿಯಿಂದ ಕೆಲಸ ಸಿಗ್ತಾ ಇಲ್ಲ. ಅದಕ್ಕಾಗಿ ಅವರು ವಲಸೆಗೆ ಹೋಗಿ ಇವತ್ತು ಹೈದರಾಬಾದು, ಬಾಂಬೆ, ಬೆಂಗಳೂರು ಬಹಳ ದೂರ ದೂರ ಹೋಗಿ ತಮ್ಮ ಅವ್ರ ಮನೆಯನ್ನ ಬಿಟ್ಟು, ಅವರ ಫ್ಯಾಮಿಲಿಯನ್ನ ಬಿಟ್ಟು ಅವರು ಬೇರೆ ಕಡೆ ಹೋಗಿ ಕೆಲಸ ಮಾಡೋದು ಅನಿವಾರ್ಯ ಆಗ್ತಾ ಇದೆ. ಯಾಕೆ ಈ ತರ ಆಗುತ್ತೆ? ಇದ್ರ ಬಗ್ಗೆ ಯಾವಾಗ ನೀವು ಸುಧಾರಣೆ ಮಾಡೋರು? ಯಾವಾಗ ಈ ಭಾಗದಲ್ಲಿ ಕಾರ್ಖಾನೆಗಳು ಬರೋದು? ಈಗ ನೋಡ್ರಿ, ಮೊನ್ನೆ ಉಸ್ತುವಾರಿ ಮಂತ್ರಿಗಳು IT BT minister ಇದ್ದಾರೆ. ಯಾವ್ದಾದ್ರು ಒಂದು IT ಪಾರ್ಕ್ನು ಕೂಡ ಅವ್ರು ಮಾಡ್ಬೋದಾಗಿತ್ತು. ಬೆಂಗಳೂರಲ್ಲೇನೆ ಅಲ್ಲೇ ಇನ್ವೆಸ್ಟ್ಮೆಂಟು ಅಲ್ಲೇ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಈಗಾಗಲೇ ಅಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಜಾಗ ಇಲ್ಲದಂಗೆ ಪಾಪ್ಯುಲೇಷನ್ ಆಗಿದೆ. ಸ್ವಲ್ಪ ಏನಾದರೂ ಜಿಲ್ಲೆಗಳಲ್ಲಿ ನೀವು ಇಲ್ಲೇ ವಿಶೇಷವಾಗಿ ಇವತ್ತು ನೋಡ್ರಿ, ಮೊದಲು ನಾವು ಕೇಳಿದಾಗ ಹೇಳ್ತಿದ್ರು, ಏ ಇಲ್ಲಿ ಏರ್ಪೋರ್ಟೇ ಇಲ್ರಿ, ಹೆಂಗೆ ಬರ್ತಾರ, ಯಾವ ದೊಡ್ಡ ಕಂಪನಿ ಬರ್ತಾರಲ್ಲ ಅಂತ ಹೇಳ್ತಿದ್ರು. ಈಗ ಏರ್ಪೋರ್ಟ್ ಆಗಿದೆ, ರೈಲ್ವೆ ಸ್ಟೇಷನ್ ಇದೆ,
ಏರ್ಪೋರ್ಟ್ ಬಂದ್ ಮಾಡ್ರಿ.
ಅದು ಹೇಳ್ತಾ ಇದೀನಿ ರೀ. ಅಟ್ಲೀಸ್ಟ್ ಅವೈಲೇಬಲ್ ಇದ್ದಿದ್ರೆ ಹೇಳ್ತಾ ಇದೀವಲ್ಲ ನಾವು, IT ಕಂಪನಿಗಳಿಗೆ ಏರ್ಪೋರ್ಟ್ ಬೇಕಂತ ಅವ್ರು ಮಾತಾಡಿದ್ರು ಅವಾಗ. ಈಗ ಏರ್ಪೋರ್ಟ್ ಇದೆ, ಮತ್ತೆ ಇನ್ನಾದ್ರೂ ಕೂಡ ತಮ್ಮ ಸಮಯ ಇದೆ. ಈ 2.5 ವರ್ಷ ಆಯ್ತು, 3 ವರ್ಷ ಆಯ್ತು ಸರ್ಕಾರ ಬಂದು, ಮತ್ತೆ ಯಾವಾಗ ನೀವು IT ಒಂದು ಪಾರ್ಕ್ ಮಾಡೋರು? ಇಲ್ಲಿ IT ಒಂದು ಇದ್ದಂತ ಇವತ್ತು ಸೆಂಟ್ರಲ್ ಗ್ರಾಂಟ್ ಕೊಟ್ಟು ಇವತ್ತು ಏನು ಫರ್ತಾಬಾದ್ ರೋಡಲ್ಲಿ ಅನೇಕ ಇವತ್ತು IT park ಮಾಡ್ಬೇಕಂತೇಳಿ ನಾವು ಲಾಸ್ಟ್ ಟೈಮ್ ಸೆಂಟ್ರಲ್ ಇಂದ ಘೋಷಣೆ ಮಾಡಿದ್ದು ಕೂಡ ಇವತ್ತು ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ ಜನರು ಇವತ್ತು ಕಷ್ಟದಲ್ಲಿದ್ದಾರೆ. ಇವತ್ತು ಅವ್ರಿಗೆ ಯಾವುದೇ ರೀತಿಯಿಂದ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಇವರ ಒಂದು ರಾಜಕೀಯ ತಿಕ್ಕಾಟದಲ್ಲಿ ಅದಕ್ಕೆ ಅನುಭವಿಸೋರು ಯಾರಪ್ಪ ಅಂತಂದ್ರೆ ಕಷ್ಟದಲ್ಲಿ ಅದು ಜನರು, ನಮ್ಮ ನಾಡಿನ ಜನ. ಇವತ್ತು ಕರ್ನಾಟಕ ವಿಶೇಷವಾಗಿ ನಾಡಿನ ಜನತೆ, ಅದು ವಿಶೇಷವಾಗಿ ನಮ್ಮ ಇವತ್ತೇನು ಹಿಂದುಳಿದ ವರ್ಗ ಪ್ರದೇಶ ಅಂತ ಹೇಳಿ ಹೇಳ್ತಾರೆ ನಮ್ಮ ಕಲಬುರಗಿ, ಅದು ಮುಂದೆ ಯಾವಾಗ ಆಗಲ್ಲ. ಈ ತರ ನೀವು ನಡವಳಿಕೆ ಮಾಡಿದ್ರೆ ನಮ್ಮ ಮನಸ್ಸು ಮಟ್ಟಿಗೆ ನಮ್ಮ ತಲೆಮಾರದಲ್ಲಿ ಅದು ನೋಡೋಕೆ ಸಾಧ್ಯ ಇಲ್ಲ. ಒಂದು ಕಾರ್ಖಾನೆ ಉದ್ಘಾಟನೆ ಆಗಲ್ಲ, ಇಲ್ಲಿ ಒಂದು ಇದ್ದಂಥ ಸಿಬ್ಬಂದಿಗಳಿಗೆ ಸರಿಯಾದ ರೀತಿಯಿಂದ ಪೇಮೆಂಟ್ ಸಿಗಲ್ಲ. ಇವತ್ತು ಆರ್ಟಿಕಲ್ 371J ಮುಖಾಂತರ ಕೂಡ ನಮ್ಮ ನ್ಯಾಯ ಸಿಗುತ್ತಂತಿತ್ತು, ಅಲ್ಲೂ ಕೂಡ ನಮ್ಮ ಹಿನ್ನಡೆ ಆಗ್ತಾ ಇದೆ. ಅಲ್ಲಿ ಯಾವುದೇ ರೀತಿಯಿಂದ ನೋಡಿ, ವಿದರ್ಭ ಒಂದು ಬೇರೆ ಸ್ಟೇಟಿಗೆ ಆದಂತ ಇದೇ ಆರ್ಟಿಕಲ್ 371J ಅಲ್ಲಿ ಆದಾಗ ಅಲ್ಲಿ ಸೆಂಟ್ರಲ್ ಗ್ರಾಂಟು ಬರುತ್ತೆ, ಸ್ಟೇಟ್ ಗ್ರಾಂಟು ಬರುತ್ತೆ. ಮತ್ತು ನಮ್ಗೆ 8% ಏನು ನಾವು ಬೇರೆ ಒಂದು ಡಿಸ್ಟಿಕ್ಗಳಲ್ಲಿ ಬೇರೆ ಒಂದು ಕಡೆ ನಮ್ಗೆ ಜಾಬ್ ಸಿಗಬೇಕಾಗಿತ್ತು, ಇಲ್ಲಿ 80% ರಿಸರ್ವ್ ಮಾಡಿದ್ರೆ.